Hi ಎಲ್ಲರಿಗೂ ನಮಸ್ಕಾರ. Welcome back to Harshitha vlogs. ನಾವಿವತ್ತು ನನ್ನ husband ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇವತ್ತು ಸಂಡೇ, ಟೈಮ್ ಆಲ್ಮೋಸ್ಟ್ ಬೆಳಗ್ಗೆ ಸೆವೆನ್ ತರ್ಟಿ ಆಗಿತ್ತು ಅನಿಸುತ್ತೆ. ಎಲ್ಲರೂ ಕೂಡ ಬೇಗ ಎದ್ದು ರೆಡಿಯಾಗಿ ನನ್ನ ಮಗಳಿಗೂ ಕೂಡ ರೆಡಿ ಮಾಡಿ ನಾವು ಹೊರಡ್ತಾ ಇದ್ದೀವಿ. ನನ್ನ husband ಕಸಿನ್ ಅವರ ಮಗಳದು ಥರ್ಡ್ ಇಯರ್ ಬರ್ಡೇ ಇತ್ತು. ಅವರು ಪ್ರತಿ ಸರಿನೂ ಕರೀತಾನೆ ಇದ್ದರು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬರ್ಡೇಗೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಥರ್ಡ್ ಇಯರ್ ಬರ್ಡೇಗಂತೂ ಹೋಗಲೇಬೇಕು ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ನನ್ನ ಮಗಳಿಲ್ಲಿ ಎಷ್ಟು ತರಲೆ ಮಾಡ್ತಾ ಇದ್ದಾರೆ ಅಂತ. ನಾವು ಮುಂದೆಗಡೆ ಕೂತ್ಕೊಂಡಿದ್ರೆ ಇಲ್ಲ ಇಲ್ಲ ಹಿಂದೆಗಡೆ ಕೂತ್ಕೊಳ್ಳೋಣ ಅಂತ ಹೇಳಿ ಹಠ ಮಾಡಿ ಅರ್ಧ ದಾರಿಲಿ ಕಾರ್ ನಿಲ್ಲಿಸಿ ನಾವು ಹಿಂದೆಗಡೆ ಹತ್ಕೊಂಡು ಕೂತಿದ್ದೀವಿ. ಇಲ್ಲಿ ಹೋಗೋ ಬರೋ ವೆಹಿಕಲ್ಸ್ನ ಹಿಂದೆಗಡೆಯಿಂದನೇ ನೋಡಬೇಕು ಅಂತ ಹೇಳಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಬೆಳಗ್ಗೆ ನೈನ್ ತರ್ಟಿ ಆಗಿತ್ತು ಅನಿಸುತ್ತೆ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾವು ಹೋಗಿದ ತಕ್ಷಣವೇ ಎಲ್ಲ ಮಕ್ಕಳಿಗೂ ಒಂದೇ ಥರ ಡ್ರೆಸ್ ಇರಲಿ ಅಂತ ಹೇಳಿ ಲಂಗ ಬ್ಲೌಸ್ ಕೂಡ ಹೊಲಿಸಿದ್ರು. ಅದನ್ನು ಕೂಡ ಹಾಕಿ ಇವಾಗ ಫೋಟೋಶೂಟ್ ಮಾಡ್ತಾ ಇದ್ದೀವಿ.
ನೋಡಿ, ಚರಿ ತೋರಿಸ್ತೀನಿ, ಒಂದು ತೋರ್ಸು ನೀನು. ಚರಿ ಏನ್ ಮಾಡ್ತಾ ತೋರ್ಸಂಗೆ ತೋರ್ಸು. Very good.
ಇಲ್ಲಿ ನೋಡು, ಇಲ್ಲಿ ನೋಡು,
ಇಲ್ಲಿ ನೋಡುಮಾ, ಸರಿ
ಸರಿ
ಇಲ್ಲಿ ನೋಡು.
ಅಲ್ಲಿ ಹೋಗ್ಬೇಕೀಗ.
ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು. ಡ್ರೆಸ್ ಕಲರ್ ಕಾಂಬಿನೇಷನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇವ್ರ ಮನೇಲಿ ಇವತ್ತು ಹೋಮನೂ ಕೂಡ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೋಮ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಪೂಜೆ ಹಾಗೆ ಹೋಮ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ವಿ. ಮನೆ ಒಳಗಡೆನೆ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ಫೋಟೋಸ್ ಕೂಡ ತೆಗೆಸ್ಕೊಳ್ತಾ ಇದ್ದಾರೆ.
ಚಿರಿ ಸ್ಮಯ ಸರಿ ಕೈಲಿ
ವಾವ್, ಚೆನ್ನಾಗಿ ಬರ್ತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸ್ಮಯ, ಇಲ್ಲಿ ನೋಡು.
ಚುಮುಮಾ,
ನಮ್ಮ ಮಗಳಿಗಂತೂ ಕೈಗೆ ಪೆನ್ ಸಿಕ್ಕಿದ್ರೆ ಸಾಕು, ಸಿಕ್ಕಿದ ಕಡೆ ಎಲ್ಲ ಗೀಚ್ತಾನೆ ಇರ್ತಾರೆ. ಹಾಗಾಗಿ ನಾನು ಪೆನ್ ಕೊಡೋಕ್ಕೆ ಸ್ವಲ್ಪ ಹೆದ್ರುಕೊಳ್ತೀನಿ.
ಶಾರ್ಟ್ ನೋಟ್ಸ್ ಮಾಡ್ಕೋತಾ ಅವಳೆ ಅಲ್ವಪ್ಪ? ಏ ದೊಡಪ್ಪ.
ಏನ್ ಹೇಳಿ ಲಿಸ್ಟು?
ಹ್ಮ್ ಏನ್ ಮಧು? ಬೇಬಿ ಸಿರಿನಾ?
ಮನೆಯಲ್ಲಿ ಹೋಮ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಇಲ್ಲಿ ಡೆಕೋರೇಷನ್ ಕೂಡ ಮಾಡಿದ್ರು. ಇದು ಯೂನಿಕಾರ್ನ್ ಥೀಮಲ್ಲಿ ಮಾಡಿದ್ದಾರೆ. ಥರ್ಡ್ ಇಯರ್ ಬರ್ಡೇ ಅಲ್ವಾ, ಯೂನಿಕಾರ್ನ್ ಥೀಮ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿಸಿದ್ರು. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು.
ಹಾ, ಇಲ್ಲ ನೋಡಿ,
ಜ್ಯೋತಿ ಅಮ್ಮ.
ಇಲ್ಲಿ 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 ತಿನ್ನಿಸ್ತೀನಿ. ಅಣ್ಣ ಇಲ್ಲಿ ನೋಡಿ,
ಅವ್ನು ಕೇಕ್ ಬೇಕಂತ ಭಾಸ್ಕರ್, ಇವಾಗ ಕೇಕ್ ಬೇಕಂತ ಇವಾಗ. ನನಗೆ ತಿನ್ನು, ನನಗೇನಂತ ಹೇಳು, ನಾನು ಅಪ್ಪನಿಗೆ ಹೇಳ್ತೀನಿ.
ನೀವು ಬನ್ನಿ, ನೀವು
ಇಲ್ಲಿ ನೋಡ, ಸರಿ ಸರಿ ಸರಿ.
ಇದ್ರಲ್ಲಿ ಚುಮ್ಮ ನೀನು ಏನ್ ಮಾಡೋದದು? ಏನ್ ಮಾಡೋದು? ಏನ್ ಬರೀತ್ಯಾ?
ನಿಮ್ಮ ಅಜ್ಜಲ್ಲವಾ?
ಏನ್ ಬರೀತ್ಯಾ?
ಏನಂತೀಯ? ಅಜ್ಜಿ ಅಂತಲ್ಲ, ಅಮ್ಮಮ್ಮ ಅಂತ.
ಅಜ್ಜಿ ನಮ್ಮಮ್ಮನ ಅಮ್ಮಮ್ಮ.
ಅಜ್ಜಲ್ಲವ? ಅಜ್ಜಿ, ಅಜ್ಜಿ ನೋಡಿ, ನಿಮ್ಮ ಅಜ್ಜಿ ಬಂತು.
ಅಜ್ಜಿಯಲ್ಲಿ
ಎಲ್ಲಿ ಎಲ್ಲಿ ನಿಮ್ಮ ಅಜ್ಜಿ?
ನೀವು ನೋಡ್ತಾ ಇದ್ದೀರಲ್ಲ, ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಬರ್ಡೇ ಗರ್ಲ್ ಚರಿಕಂದು ಹ್ಯಾಂಡ್ ಪ್ರಿಂಟಲ್ಲಿ ಈ ರೀತಿ ಕ್ರಿಯೇಟಿವ್ ಆಗಿ ಗಿಫ್ಟ್ನ ಮಾಡ್ಕೊಂಡು ತೊಗೊಂಬಂದಿದ್ದಾರೆ ಅವ್ರ ಚಿಕ್ಕಿ.
ಅಕ್ಕಂಗೆ ಕೊಡೋದು.
ಇದು ಪೆನ್ಸಿಲ್. ಏನಿದು?
ಕೇಕ್ ನನಗೆ ಕರೀದೇ ಇಲ್ಲ ಮತ್ತೆ ಕಟ್ ಮಾಡ್ಬೇಕಾರೆ.
ಶಾರ್ಪ್ನರ್. ಇದು ಎರೇಸರ್. ಏನದು? ಎರೇಸರ್.
ಬಂದ
ಪೆನ್ಸಿಲ್.
ಏಕೆ ಬೇಡಲ್ಲ ಇಲ್ಲ.
ಬೀಳ್ತವೆ.
ಚುಮುಮ ಬಂಗಾರು, ಚುಮುಮ ನೀನಾ?
ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಆಯಿತು. ನಾವು ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ. ಅದೇನೋ ಗೊತ್ತಿಲ್ಲ, ನನ್ನ ಮಗಳಿಗೆ ಈ ವಾಟರ್ ಬಾಟಲ್ ಅಂದರೆ ಸಖತ್ ಇಷ್ಟ. ಈ ವಾಟರ್ ಬಾಟಲ್ ಕೊಟ್ಬಿಟ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ.
ಬಾ ಇಲ್ಲಿ ನೋಡಿಲ್ಲಿ, ಎಲ್ಲಿದ್ಯಾ?
ಬರ್ಡೇ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಊರಿಗೆ ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀವಿ. ಬರ್ಡೇ ಫೋಟೋಸ್ನ ನಾನು ವೀಡಿಯೋ ಎಂಡಲ್ಲಿ ಹಾಕಿರ್ತೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.